SSLCಯ ಸಮಸ್ತ ವಿದ್ಯಾರ್ಥಿಗಳಿಗೆ Biradar maths channel ವತಿಯಿಂದ ಹಾರ್ದಿಕ ಸ್ವಾಗತ. ವಿದ್ಯಾರ್ಥಿಗಳೇ, ತಮ್ಮಲ್ಲಿ Biradar maths channel ವತಿಯಿಂದ ಒಂದು ರಿಕ್ವೆಸ್ಟ್ ಅನ್ನ ಮಾಡಿಕೊಳ್ಳುತ್ತಾ ಇದ್ದೀವಿ. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಈ Biradar maths channel ಅನ್ನುವಂಥದ್ದು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಚಾನಲ್ ಬೆಳವಣಿಗೆಗೆ ತಾವೆಲ್ಲ ಒಂದು ಕಾರಣೀಭೂತರಾಗಬೇಕು ಅನ್ನುವಂಥ ಒಂದು ಆಸೆಯನ್ನ ಸಮಸ್ತ ವಿದ್ಯಾರ್ಥಿಗಳಲ್ಲಿ ಆ ಭರವಸೆಯನ್ನ ಇಟ್ಕೊಂಡಿದ್ದೀವಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ಒಂದು ಲೈಕ್ ಅನ್ನ ಕೊಡುವುದರ ಜೊತೆಗೆ ತಾವು ಮರಿಬಾರದು. ಅದರೊಂದಿಗೆ ಎಲ್ಲ ವಿದ್ಯಾರ್ಥಿಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ, ಈ ಒಂದು ಪಾಠಗಳನ್ನ ಮಾಡುವಂತಹ ಸಂದರ್ಭದಲ್ಲಿ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಏನಾದರೂ ದೋಷಗಳ ಆಗಿದ್ದು ಅಂತಂದ್ರೆ, ಲೋಪದೋಷಗಳು ಇದ್ದು ಅಂತಂದ್ರೆ ದಯವಿಟ್ಟು ಅವುಗಳನ್ನ ತಮ್ಮ ಒಂದು ಕಮೆಂಟ್ಸ್ ನಲ್ಲಿ ಬರೆದು ಅದನ್ನ ತಿಳಿಸ್ರಿ. ಯಾಕಂತಂದ್ರೆ ಮುಂದೆ ಬರುವ ಒಂದು ಪಾಠಗಳನ್ನ ಸರಿಯಾದ ನಿಟ್ಟಿನಲ್ಲಿ ಸರಿಯಾದ ರೀತಿಯಲ್ಲಿ ಆ ಒಂದು ವಿಡಿಯೋಗಳನ್ನ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಇದೆ. ಜೊತೆಗೆ ಇಂಥ ತಮ್ಮ ಒಂದು ಕಮೆಂಟ್ಸ್ಗಳು ಅನ್ನುವಂಥದ್ದು ನನ್ನ ಒಂದು ಬೆಳವಣಿಗೆಗೆ ದಾರಿ ದೀಪವಾಗ್ತವ ಅನ್ನುವಂಥ ಒಂದು ಆಸೆ ಇದೆ. ಅದಕ್ಕೋಸ್ಕರವಾಗಿ ವಿದ್ಯಾರ್ಥಿಗಳೆಲ್ಲರಲ್ಲಿಯೂ ನಾವು Biradar maths channel ವತಿಯಿಂದ ವಿನಂತಿಸಿಕೊಳ್ತಾ ಇದ್ದೀವಿ. ಈ ಒಂದು ವಿಡಿಯೋದಿಂದ ತಮಗೆ ಏನು ಪ್ರಯೋಜನವಾಯಿತು ಅಥವಾ ಈ ಒಂದು ವಿಡಿಯೋದಿಂದ ತಮಗೆ ಸರಿ ಅನಿಸುತ್ತೋ ಅಥವಾ ಇಲ್ಲೋ ಅನ್ನುವಂಥದ್ದು ದಯವಿಟ್ಟು ವಿದ್ಯಾರ್ಥಿಗಳು ಯಾವುದೇ ಒಂದು ಮುಲಾಜ್ ಇಲ್ಲದೆ ಅಂತ ಹೇಳ್ತಾ ಇದೀವಿ. ಇದನ್ನ ಹಿಂಗ್ ಬರೆದ್ರೆ ಬಹುಶಃ ಏನಾದರೂ ಸರಿಗೆ ತೊಂದರೆ ಆಗಬಹುದೇನೋ ಅನ್ನುವಂತಹ ನಿಮ್ಮಲ್ಲಿ ಕಲ್ಪನೆಗಳಿರಬಹುದು. ಹಾಗೇನಿಲ್ಲ. ದಯವಿಟ್ಟು ಎಲ್ಲಾ ವಿದ್ಯಾರ್ಥಿಗಳು ತಮಗೆ ಅನಿಸಿರ್ತಕ್ಕಂಥ ಒಂದು ಭಾವನೆಗಳೇನದಾವಲ್ಲ ಅವು ಕಮೆಂಟ್ ನಲ್ಲಿ ತಿಳಿಸಿದ್ರೆ ಮತ್ತೆ ವಿಡಿಯೋಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಅವುಗಳನ್ನ ಮಾಡಿಕೊಂಡು ಹೋಗ್ಲಿಕ್ಕ ಅನುಕೂಲ ಆಗತ್ತೆ. ಒಟ್ಟಿನಲ್ಲಿ ತಮ್ಮ ಒಂದು ವಿಚಾರಧಾರೆಗಳು ಅನ್ನುವಂಥದ್ದು ನನಗೆ ದಾರಿದೀಪ. ಆ ನಿಟ್ಟಿನಲ್ಲಿ ತಾವು ಯಾವುದೇ ಒಂದು ಭಾವನೆಯನ್ನ ವ್ಯಕ್ತಪಡಿಸದೆ ತಮಗೆ ಏನು ಅನಿಸಿರುತ್ತದ ಆ ಒಂದು ವಿಚಾರವನ್ನ ದಯವಿಟ್ಟು ನನಗೆ ತಿಳಿಸಿ ಅಂತ ವಿದ್ಯಾರ್ಥಿಗಳಲ್ಲಿ ವಿನಂತಿಸಿಕೊಳ್ಳುತ್ತಾ, ಇಂದು 11 ಚಾಪ್ಟರ್ ನಂಬರ್ 11 ತೆಗೆದುಕೊಂಡಾಗ 11 chapter number areas related to circles, area ವಿಸ್ತೀರ್ಣ, ರಿಲೇಟೆಡ್ ಟು circles, circles ವೃತ್ತಗಳು, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಅನ್ನುವಂಥದ್ದು. ಇಲ್ಲಿ ಒಂದು ವೃತ್ತ ತೆಗೆದುಕೊಂಡಿವಿ ನಾವಿಲ್ಲಿ. ಹಾಗಾದ್ರೆ OAB ಅನ್ನುವಂಥದ್ದು, OA ಒಂದು ತ್ರಿಜ್ಯ, AB ಒಂದು ತ್ರಿಜ್ಯ, ಎರಡು ತ್ರಿಜ್ಯಗಳ ತೆಗೆದುಕೊಂಡು ಆ ಎರಡು ತ್ರಿಜ್ಯಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಭಾಗ ಏನಿರುತ್ತಲ್ಲ ಅದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರ ಸೆಕ್ಟರ್ ಅಂತ ಕರೀತಾ ಇದ್ದೀವಿ. ಏನಂತ ಕರಿತೀವಿ ಅದಕ್ಕೆ? Sector. So is the two radii making a sector ಅಂತ ಬಂತು. There is OAB. ಈ OAB ಭಾಗವನ್ನು ತೆಗೆದುಕೊಂಡಾಗ ಅದು ಸಣ್ಣದಿದೆ.
ಸಣ್ಣದಿರೋದ್ರಿಂದ ನಾವು ಅದಕ್ಕೆ ಏನಂತ ಕರಿತೀವಿ ಅಂದ್ರ ಮೈನರ್ ಸೆಕ್ಟರ್ ಅಂತ ಕರಿತಾ ಇದೀವಿ. ಇದಕ್ಕಿಂತ ದೊಡ್ಡದಿದೆ ನೋಡಿ, ಓ ಇದರಿಂದ ಸ್ಟಾರ್ಟ್ ಮಾಡ್ಕೊಂಡು ಈ ರೀತಿಯಾಗಿ ಹಾಯ್ದು ಇಲ್ಲಿ ಈ ರೀತಿಯಾಗಿ ಬರುತ್ತಾರಲ್ಲ, ಈ ಮ್ಯಾಗಿನ ಭಾಗ ಏನ್ ಕಾಣಿಸುತ್ತಲ್ಲ, ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಮೇಜರ್ ಸೆಕ್ಟರ್ ಅಂತ ಕರಿತೀವಿ. ಅಂದ್ರೆ ಸೆಕ್ಟರ್ದಲ್ಲಿ ಎಷ್ಟು ಭಾಗ ಅಂದ್ರ ಎರಡು ಭಾಗಗಳು ಈಗಾಗ್ಲೇ ಮಾಡ್ಕೊಂಡಿದೀವಿ. ಒಂದು ಮೈನರ್ ಸೆಕ್ಟರ್ ಅಂತ, ಒಂದು ಮೇಜರ್ ಸೆಗ್ಮೆಂಟ್ ಅಂತ ಬರುತ್ತೆ, ಮೇಜರ್ ಸೆಕ್ಟರ್ ಅಂತ ಬರುತ್ತೆ. ಮೈನರ್ ಸೆಕ್ಟರ್, ಮೇಜರ್ ಸೆಕ್ಟರ್ ಅಂತ ಆಯ್ತು. ಇದನ್ನೇ ವೃತ್ತ ಇನ್ನೊಂದ್ ಸ್ವಲ್ಪ ಇಲ್ಲಿ ನಾವು ತೆಗೆದುಕೊಂಡಾಗ ಇವಾಗ ನಾವ್ ಏನ್ ಮಾಡ್ಕೊಂಡಿದೀವಿ ಅಂತಂದ್ರೆ ಓ ಒಂದು ಕೇಂದ್ರ ಬಿಂದುವನ್ನು ತಗೊಂಡು ಇದನ್ನು ಒಂದು ತ್ರಿಜ್ಯವನ್ನ ಡ್ರಾ ಮಾಡಿದೆವು ನಾವು ಎ ಓ. ಅದೇ ರೀತಿಯಾಗಿ ಬಿ ಓ ಅನ್ನುವಂಥದ್ದು ಒಂದು ರೇಡಿಯಸ್ ಅನ್ನ ತಗೊಂಡು ಡ್ರಾ ಮಾಡಿಕೊಂಡಾಗ ಎ ಬಿ ಏನಾಗುತ್ತೆ, ಡಯಾಮೀಟರ್ ಆಗುತ್ತೆ. ಎ ಬಿ ಡಯಾಮೀಟರ್ ಆಯ್ತು ಅಂತಂದ್ರೆ ಈಕ್ವಲ್ ಸೆಕ್ಟರ್ ಆಗ್ತಾವಲ್ಲಿ, ಅಂದ್ರೆ ಈಕ್ವಲ್ ಸೆಕ್ಟರ್ ಸಮನಾದ ವೃತ್ತಖಂಡಗಳು ಅಂತ ಹೇಳ್ತಾ ಇದೀವಿ. ಅಂದ್ರ minor sector, major sector and equal sector ಅಂತ ಕರೀತಾ ಇದೀವಿ. ಇನ್ನ ಅದನ್ನೇ ಇದೇ ವೃತ್ತ ಅನ್ನುವಂಥದ್ದು ಒಂದು ಕಾರ್ಡ್ ತೆಗೆದುಕೊಂಡಾಗ AB is the chord ಅಂತ ಹೇಳ್ತೀವಿ. ಕಾರ್ಡ್ ಅಂತ ಜಾ ಅಂತ ಕರೀತಾ ಇದೀವಿ. ಸೊ is the ಒಂದು ಎ ಬಿ ಏನ್ ಮಾಡುತ್ತೆ, ವೃತ್ತವನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡುತ್ತದೆ. ಎರಡು ಭಾಗಗಳಾಗಿ ವಿಂಗಡಣೆ ಆಯ್ತು ಅಂತಂದ್ರ ಏನು ಸಣ್ಣದಿರುತ್ತಲ್ಲ, ಸ್ಮಾಲ್ ಸೈಜ್ ಏನಿರುತ್ತಲ್ಲ, so is the minor segment ಅಂತ ಕರೀತಾ ಇದೀವಿ. ಸಣ್ಣ ಭಾಗ ಏನಿರುತ್ತೆ ನೋಡಿ, ಈ ಸಣ್ಣ ಭಾಗಕ್ಕ ನಾವು ಮೈನರ್ ಸೆಗ್ಮೆಂಟ್ ಅಂತ ಕರೀತಾ ಇದೀವಿ. ಇಷ್ಟೆಲ್ಲ ದೊಡ್ಡದ ಭಾಗದಲ್ಲ, ಇದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಮೇಜರ್ ಸೆಗ್ಮೆಂಟ್ ಅಂತ ಕರೀತಾ ಇದೀವಿ. ಇನ್ನ ಇದೇ ಅಲ್ಲಿ ನಾವು ಕಾರ್ಡ್ ಅನ್ನುವಂಥದ್ದು ಮತ್ತೆ ಪುನಃ ಒಂದು ಸರ್ಕಲ್ ತಗೊಂಡು ಅದು ಡಯಾಮೀಟರ್ ಆಗಿ ಮಾಡಿಕೊಂಡಾಗ, AOB diameter ಆಗಿ ಮಾಡಿಕೊಂಡಾಗ ಅಲ್ಲಿ ಈಕ್ವಲ್ ಸೆಗ್ಮೆಂಟ್ ಆಗ್ತವ. ಡಯಾಮೀಟರ್ ಆಯ್ತು ಅಂದ್ರೆ ಈಕ್ವಲ್ ಸೆಗ್ಮೆಂಟ್ ಆಗುತ್ತೆ, ಈ ಡಯಾಮೀಟರ್ ಆಯ್ತು ಅಂದ್ರೆ ಈಕ್ವಲ್ ಸೆಕ್ಟರ್ ಆಗ್ತವ. ಆದ್ರೆ ಇಲ್ಲಿ ಕಾರ್ಡ್ ಇರುತ್ತೆ ಅಷ್ಟೇ. ಇಲ್ಲಿ ಏನಿರುತ್ತೆ, ಇದು ಕಾರ್ಡ್, ಲಾಂಗೆಸ್ಟ್ ಕಾರ್ಡ್ ಡಯಾಮೀಟರ್ ಅಂತ ಹೇಳ್ತಾ ಇದೀವಿ. ಲಾಂಗೆಸ್ಟ್ ಕಾರ್ಡ್ ಯಾವುದು, ಅತ್ಯಂತ ದೊಡ್ಡದಾಗಿರ್ತಕ್ಕಂತ ಕಾರ್ಡ್ ಯಾವುದು ಇನ್ ಎ ಸರ್ಕಲ್ ಅಂತ ಕೇಳಿದಾಗ ಸೊ is the diameter ಅಂತ ಹೇಳ್ತಾ ಇದೀವಿ. ಆ ನಿಟ್ಟಿನಲ್ಲಿ ನಾವು ಇದನ್ನ ಅಧ್ಯಯನ ಮಾಡಿಕೊಂಡ ನಂತರ ಇದು major segment, minor segment, equal segment ಅಂತ ಬಂತು. Minor sector, major sector and equal sector ಅನ್ನುವಂಥದ್ದು ನೋಡ್ಕೊಂಡಿದೀವಿ. ಅದೇ ರೀತಿಯಾಗಿ ಏರಿಯಾ ಫೈಂಡ್ ಮಾಡಬೇಕು ಅಂತಂದ್ರೆ ಏರಿಯಾ ಆಫ್ the sector ಅಂತ ಬರುತ್ತೆ. Area of the sector equal to theta by 360 pi r square ಅನ್ನ ತಗೋಬೇಕು. ಥೀಟಾ ಅಂದ್ರೆ ಏನು, ಪ್ರಾಬ್ಲಮ್ ದಲ್ಲಿ ಕೊಟ್ಟಿರ್ತಾನವ.
ಇಲ್ಲಿ ಈ ಕೋನ ಇಂತಿಷ್ಟು ಡಿಗ್ರಿ ಆಗಿದೆ, 30 ಡಿಗ್ರಿ ಆಗಿದೆ, 40 ಡಿಗ್ರಿ ಆಗಿದೆ ಅಂತ ಕೊಡ್ತಾನಲ್ಲ, ಅದಕ್ಕೆ ನಾವು ಥೀಟಾ ಅಂತ ಬಳಸ್ತೀವಿ. ಅಲ್ಲಿ ಆ ಕೋನದ ಅಳತೆಯನ್ನ ತುಂಬಬೇಕು. Find in the measures of the theta is equal to the angle ಅಂತ ಹೇಳ್ತಾ ಇದ್ದೀವಿ. ಥೀಟಾ ಏನು ಸೂಚಿಸುತ್ತೆ? ಆಂಗಲ್. ಅಲ್ಲಿ ಕೊಟ್ಟಿರ್ತಕ್ಕಂಥ ನೋಟ್ ಏನಿದೆ, ಆ ಎಷ್ಟು ಡಿಗ್ರಿಯನ್ನು ಕೊಟ್ಟಿರ್ತಾರ ಅದನ್ನ ಬರೀಬೇಕು. ಇದರ ಬಗ್ಗೆ ಗೊತ್ತೈತಿಲ್ಲಿ. ಪೈ ಅಂದ್ರ ಗೊತ್ತು, 22 ಅಪಾನ್ 7 ಅಥವಾ 3.14. ಅದೇ ರೀತಿಯಾಗಿ ಆರ್ ಅಂತ ಬರುತ್ತೆ. ಆರ್ ಅಂದ್ರ ತಮಗೆಲ್ಲ ಗೊತ್ತು. ಸೊ is the radius ಅಂತ ಹೇಳ್ತೀವಿ, ತ್ರಿಜ್ಯ ಅಂತ ಕರಿತೀವಿ. ಲೆಂತ್ ಆಫ್ ಆನ್ ಅರ್ಕ್ ಅಂತ ಬರುತ್ತೆ. ಅರ್ಕ್ ಅಂದ್ರ ಕಂಸ ಅಂತ ಕರಿತಾ ಇದೀವಿ. Find the length of an arc ಅಂತ ಕೇಳ್ತಾನ. ಆ ಸಂದರ್ಭದಲ್ಲಿ theta by 360 2 pi r ಅಂತ ತಗೋಬೇಕು. Theta so is the given angle, ಕೊಟ್ಟಿರ್ತಕ್ಕಂಥ ಆಂಗಲ್ ಏನಿದೆ ಅದರ ಅಳತೆಯನ್ನು ತುಂಬಬೇಕು. 360 2, ಪೈದ ಬೆಲೆ 22 ಅಥವಾ 7, 22 ಬೈ 7 ಅಥವಾ 3.14. ಆರ್ ಅನ್ನುವಂಥದ್ದು ಇದೇ ಈಗ ತಾನೇ ಹೇಳಿವಿ, ಆರದ ಬೆಲೆ ರೇಡಿಯಸ್ ಅನ್ನುವಂಥದ್ದು. ಈ ಸೂತ್ರಗಳನ್ನ ತಗೊಂಡು ನಾವು ಪ್ರಾಬ್ಲಮ್ಸ್ ಅನ್ನ ಯಾವ ರೀತಿಯಾಗಿ ಸೊಲ್ಯೂಷನ್ ಮಾಡಬೇಕು ಅಂತ ಅಧ್ಯಯನ ಮಾಡಿಕೊಳ್ಳೋಣ. ಈಗಾಗಲೇ Areas related to circles ಈ ಅಧ್ಯಾಯದಲ್ಲಿ ಅಂದ್ರೆ ಚಾಪ್ಟರ್ 11ರಲ್ಲಿ ಅದರ ಒಂದು ಮಾಹಿತಿಯನ್ನು ತೆಗೆದುಕೊಂಡ ನಂತರ ನಾವು ಎಕ್ಸಾಂಪಲ್ 1 ಏನು ಕೊಟ್ಟಿದ್ದಾರೆ ಅದನ್ನ ಯಾವ ರೀತಿಯಾಗಿ ಫೈಂಡ್ ಮಾಡಬೇಕು ಅಂತ ಅರ್ಥ ಮಾಡಿಕೊಳ್ಳೋಣ. Example number 1, find the area of the sector. ಕೊಟ್ಟಿರ್ತಕ್ಕಂಥ ಸೆಕ್ಟರ್ಸ್ ಏನಿದೆ ಅದರ ಏರಿಯಾ ವಿಸ್ತೀರ್ಣವನ್ನ ಫೈಂಡ್ ಮಾಡಬೇಕು. Of a circle with radius 4 centimeter. So is the radius 4 centimeter. That point write in the r equal to 4 centimeter given. Of angle 30 degree. So is the angle, it means theta is given 30 degree. Also find the area of the corresponding major sector. ಈ ಮೈನರ್ ಸೆಕ್ಟರ್ದು ಏರಿಯಾನು ಫೈಂಡ್ ಮಾಡಬೇಕು, AOB. ಅದೇ ರೀತಿಯಾಗಿ ಮೇಜರ್ ಸೆಕ್ಟರ್ ಇದು, ಈ ಮೇಜರ್ ಸೆಕ್ಟರ್ ಏರಿಯಾದ್ದು ನಾವು ಫೈಂಡ್ ಮಾಡಬೇಕು. ಮೈನರ್ ಸೆಕ್ಟರ್ ಏರಿಯಾದ್ದು ಫೈಂಡ್ ಮಾಡ್ಕೋಬೇಕು, ಜೊತೆಗೆ ಮೇಜರ್ ಸೆಕ್ಟರ್ ಏರಿಯಾ ಫೈಂಡ್ ಮಾಡಬೇಕು ಅಂತ ಹೇಳ್ತಾರೆ ಅವರಲ್ಲಿ. So is therefore area of minor sector, area of minor sector equal to theta by 360 pi r square. So is the theta is given 30 degree, theta equal to given. So is the 30 degree upon 360, 360 into 5. 5 is use 3.14, 3.14 given in the question, 5 equal to 3.14, and the radius r, r square, it means 4 into 4. R square ಇದೆ, ನಾಲ್ಕನ್ನ ಎಷ್ಟು ಸಲ ಬರೀಬೇಕು ಅಲ್ಲಿ? ಎರಡು ಸಲ ಬರೀಬೇಕು. ಹಾಗಾದ್ರೆ 0 0 ಹೋಗುತ್ತೆ, ಮೂರು ಒಂದ್ಲೆ ಮೂರ ಒಂದ್ಲೆ ಮೂರ ಎರಡ್ಲೆ, ಅಂದ್ರ ಮೂರು ಒಂದ್ಲೆ ಕಟ್ತದೇವು ನಾವು, ಮೂರು ಒಂದ್ಲೆ ಮೂರ್ ಎರಡ್ಲೆ, ನಾಲ್ಕ ಒಂದ್ಲೆ ಅಂತಾಯ್ತು, ನಾಲ್ಕ ಮೂರ್ಲೆ ಅಂತ ಕಡತೊಡೆದೆವು. ಅಂದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡಿವಿ. 4 1 4 3 12 ಅಂತ. ಇವಾಗ ಉಳಿದಿದ್ದು ಎಷ್ಟು ಉಳೀತು ಅಂತಂದ್ರೆ ವಿದ್ಯಾರ್ಥಿಗಳೇ, 3.14 ಇಂಟು 4, 3.14 ಇಂಟು 4 ಅಪಾನ್ ಎಷ್ಟು ಅಂದ್ರೆ 3, ನಾಲ್ಕು ನಾಲ್ಕು 16, 4 4 16, carry 1, 4 1 4 1 5 point 4 3 12, so is divided by 3. 12.56 ನಾವೇನ್ ಮಾಡ್ಬೇಕು ಅಂದಂಗಾಯ್ತು, ಮೂರರಿಂದ ಭಾಗಿಸ್ಬೇಕು ಅಂತ. ಹಾಗಾದ್ರೆ 3 1 3 4 12, 3 1 3 4 12, so is point 3 1 3, so is remaining 2 26, 3 8 24, so is therefore 4.18 centimeter square, 4.18 centimeter square minor sector area. There is find the also the corresponding major sector. So is the area of major sector. Area of the major sector you find that time. First time you find the area of circle. Area of circle ನಾವು ಕಂಡಿಡಿದ ನಂತರ ಅದರಲ್ಲಿ ಮೈನರ್ ಸೆಕ್ಟರ್ ಅನ್ನ ಇಷ್ಟು ಏರಿಯಾ ಆಫ್ ಸರ್ಕಲ್ ಅಂದ್ರ ಪೂರ್ತಿ ಬರುತ್ತೆ, ಆ ಹೋಲ್ ಸರ್ಕಲ್ದು ಏರಿಯಾ ಬರುತ್ತೆ. ಅದರಲ್ಲಿ ಈಗಾಗಲೇ ನಾವು ಈ ಮೈನರ್ ಸೆಕ್ಟರ್ ಏರಿಯಾನ ಫೈಂಡ್ ಮಾಡ್ಕೊಂಡಿದೀವಿ, ಹೌದಲ್ಲ? ಅದಕ್ಕೋಸ್ಕರ ಅಲ್ಲಿ ಏನ್ ಮಾಡ್ಬೇಕು, area of the circle find ಮಾಡೋಣ. ಫೈಂಡ್ ಮಾಡಿದ ನಂತರ ಮೈನರ್ ಸೆಕ್ಟರ್ ಅದರಲ್ಲಿ ಲೆಸ್ ಮಾಡಿಬಿಡೋಣ. ಕಳೆಯನು ಕಳೆದ ಬಳಿಕ ಉಳಿದಿದ್ದೇ ಏನಿರುತ್ತೆ ಅಲ್ಲಿ ಮೇಜರ್ ಸೆಕ್ಟರ್ ಅಂತ ಇರುತ್ತೆ. ಇಲ್ಲ ಮೇಜರ್ ಸೆಕ್ಟರ್ ನಾವು ಫಾರ್ಮುಲಾ ತಗೊಂತೀವಿ ಅಂತಂದ್ರ 360 ಆಗುತ್ತೆ. ಒಂದು ಸರ್ಕಲ್ ತಗೊಂಡಾಗ ಆ ಸರ್ಕಲ್ ಅದ ಒಂದು ಕೋನ ಎಷ್ಟಿರುತ್ತೆ ಅಂದ್ರ 360 ಡಿಗ್ರಿ ಇರುತ್ತೆ. 360 ಡಿಗ್ರಿ ಒಳಗ ನಾವು 30 ಡಿಗ್ರಿ ಈಗಾಗ್ಲೇ ಫೈಂಡ್ ಮಾಡೀವಿ ಅಂದ್ರ 330, 330 ಡಿಗ್ರಿ ತಗೊಂಡು ಇದೇ ಫಾರ್ಮುಲಾ ಹಾಕಿ ಬಿಡಿಸ್ಕೊಂಡ್ರು ಆ ಒಂದು ಉತ್ತರ ಬರುತ್ತೆ ಅಂತ. ನಮಗೆ ಇವಾಗ ಅತಿ ಸರಳವಾಗಿದ್ದು ಏನ್ ಮಾಡೋಣ ಅಂದ್ರ ಏರಿಯಾ ಆಫ್ the circle ನೋಡ್ಕೊಳ್ಳೋಣ. ಇಲ್ಲಿ area of circle Area of circle, area of circle equal to pi r square. Area of circle is the pi r square. So is the pi 3.14 ಅಂತ ಕೊಟ್ಟಾರ. ಆರದ ಬೆಲೆ ಎಷ್ಟು ಅಂದ್ರೆ 4, ಇಲ್ಲಿ 4. 3.14 into 4 4 16 ಆಗತ್ತೆ. ನಾಲ್ಕು ನಾಲ್ಕಲೆ ಎಷ್ಟಾಗತ್ತೆ ಅಲ್ಲಿ? 16 ಅಂತ ಬಂತು. ಹಾಗಾದ್ರೆ 3.14 ಇಂಟು 16ಕ್ಕ ನಾವೇನ್ ಮಾಡ್ಬೇಕು ಅಂದಂಗಾಯ್ತು? ಗುಣಿಸ್ಬೇಕು. 16 ನಾಲ್ಕಲೆ, 16 4 64, 16 ನಾಲ್ಕಲೆ 64, ಕ್ಯಾರಿ ಎಷ್ಟಾಗತ್ತೆ? 6 ಆಗತ್ತೆ. 16 ಒಂದಲೆ 16, 16 1 16 plus 6 22. 16 ಒಂದಲೆ 16 ಪ್ಲಸ್ 6 22 ಆಗತ್ತೆ, ಕ್ಯಾರಿ 2 ಬರುತ್ತೆ. 16 ಮೂರ್ಲೆ, 16 3 48, 16 ಮೂರ್ಲೆ 48, ಒಂದೆರಡು 55. ಇಲ್ಲಿ 50, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇಡೋಣ. ಹಾಗಾದ್ರೆ 50.24 centimeter square ಏನು? So is the area of the circle. Your questions, find the major sector, area of the major sector. So is therefore area of the major sector, area of major sector, area of major sector equal to area of circle, area of circle minus area of minor sector, area of minor sector, minor sector. So is therefore area of the circle is 50.24. Area of the circle is 50.24. Area of a circle minus area of minor sector, area of a minor sector 4.18 minus 4.18, 50.24 area of circle minus 4.18 area of minor sector. So is remaining there is 50.24ರಲ್ಲಿ 4.18 less ಮಾಡಬೇಕು. 14ರಲ್ಲಿ 8ನ್ನ ಕಳಿಬೇಕು, 6 ಅಂತ. 2ರಲ್ಲಿ 2 ಕಳೆದ್ರ 0, 10ರಲ್ಲಿ 4 ಕಳೆದ್ರ 6, 5ರಾಗ 1 ಹೋದ್ರ 4. 46.06 ಅಂತ ಬಂತ್ ನೋಡಿ. 46.06 centimeter square. 46 46.06 centimeter square, the area of the major sector. Area of the major sector 46 0.06 ಅಂತೇನಿದೆ, ಅದು area of the major sector. Area of the minor sector ಅಂತ ಬರುತ್ತೆ ನೋಡಿ. ಏರಿಯಾ ಆಫ್ the minor ಸೆಕ್ಟರ್ದು ಇಷ್ಟು, ಇದು ವಿಸ್ತೀರ್ಣ ಅಂತ. ಈ ರೀತಿಯಾಗಿ ವಿದ್ಯಾರ್ಥಿಗಳೇ ಈ ಒಂದು ಏರಿಯಾವನ್ನ ಫೈಂಡ್ ಮಾಡಬೇಕು ಅಂತ ಅರ್ಥ ಮಾಡಿಕೊಳ್ಳೋಣ.